ಮದ್ದೂರು ತಾಲೂಕಿನ ಸೋಮನಹಳ್ಳಿಯ ಕೆರೆಯ ಹಿನ್ನೀರಿನ ಭಾಗದಲ್ಲಿ ಒತ್ತುವರಿ ತೆರವುಗೊಳಿಸಿ ಟ್ರಂಚ್ ಮಾಡಿದ್ದ ಸ್ಥಳವನ್ನು ಮತ್ತೆ ಒತ್ತುವರಿ ಮಾಡಿಕೊಂಡು ರಸ್ತೆಗೆ ತಂತಿಬೇಲಿ ಹಾಕಿರುವುದನ್ನು ತೆರವುಗೊಳಿಸುವಂತೆ ಗ್ರಾಮದ ಎಸ್ ಪ್ರಕಾಶ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮದ ರಾಮಣ್ಣ ಮತ್ತು ಗುಂಡಮ್ಮ ಅವರು ತೆರವಾಗಿದ್ದ ಎರಡು ಎಕರೆ ಒತ್ತುವರಿ ಜಾಗವನ್ನು ಮತ್ತೆ ಒತ್ತುವರಿ ಮಾಡಿಕೊಂಡು ಟ್ರಂಚ್ ಹಾಗೂ ಓಡಾಡುವ ರಸ್ತೆಗೆ ತಂತಿಬೇಲಿ ಹಾಕಿ ಉಪಟಳ ನೀಡುತ್ತಿದ್ದಾರೆ ಎಂದರು. ಈ ಸಂಬಂಧ ಈ ಹಿಂದೆ ತಹಶೀಲ್ದಾರ್ ಅವರು ಒತ್ತುವರಿ ತೆರವುಗೊಳಿಸಿದ್ದು ಕೆರೆಯ ಸುತ್ತಲೂ ಟ್ರಂಚ್ ಹಾಕಿಸಿದ್ದರು. ಈಗ ಮತ್ತೆ ಒತ್ತುವರಿಗೆ ಮಾಡಿಕೊಂಡು ಬೇಲಿ ಹಾಕಲಾಗಿದೆ. ಸಂಬಂಧಿತ ಅಧಿಕಾರಿಗಳ ಗಮನಕ್ಕೆ ತಂದರೆ ನೀರಾವರಿ ಇಲಾಖೆ, ಕೃಷಿ ಇಲಾಖೆ, ಅರಣ್ಯ ಇಲಾಖೆಯಲ್ಲಿ ಕೇಳುವಂತೆ ಕಚೇರಿಗಳನ್ನು ಅಲೆಯುವಂತೆ ಮಾಡುತ್ತಿದ್ದಾರೆಂದು ದೂರಿದರು.
ಕೆರೆ ಜಾಗನ ತಾ ಮಾನ್ಯ ತಹಸೀಲ್ದಾರ್, ಮದ್ದೂರು ತಾಲೂಕು ತಹಸೀಲ್ದಾರ್ ಅವರು ಒತ್ತುವರಿನ ತೆರವುಗೊಳಿಸಿ ಟ್ರೆಂಚ್ ಹೊಡೆದಿರೋ ಜಾಗದಲ್ಲಿ ಸುಮಾರು ಎರಡು ಎಕರೆ ಜಮೀನನ್ನ ಅಕ್ರಮವಾಗಿ ತೆಂಗಿನ ಸಸಿ ನೆಟ್ಟಿ ಫಲ ತಗೋತಾ ಇದ್ದಾರೆ. ಟ್ರ್ಯಾಕ್ಟರ್ ಉಳುಮೆ ಮಾಡಿದ್ದಾರೆ. ಆ ಹಲವು ಸಾರಿ ಮಾನ್ಯ ಆ, ಕುಮಾರಸ್ವಾಮಿ ಉಸ್ತುವಾರಿ ಮಿನಿಸ್ಟ್ರ್ ಚಲುವರಾಯಸ್ವಾಮಿ ಅವ್ರಿಗೂ ಕುಮಾರಸ್ವಾಮಿ ಅವ್ರಿಗೂ ವಿಷಯ ತಿಳಿಸಿದೆ. ನೀರಾವರಿ ಇಲಾಖೆ ಎಕ್ಸಿಕ್ಯೂಟಿವ್ ಆಫೀಸರ್ ಅವ್ರಿಗೂ ವಿಷಯ ತಿಳಿಸಿ ಲಿಖಿತ ಮುಖಾಂತರ ಕೊಟ್ಟಿದ್ರು. ಕಂಡು ಕಾಣದಂತೆ ಆ, ಯಾವುದೇ ಕ್ರಮ ವಹಿಸಿರುವುದಿಲ್ಲ. ಬೇಲಿ ಹಾಕ್ಕೊಂಡು ಅಕ್ರಮವಾಗಿ ತೆಂಗಿನ ತೋಟ ಬೆಳೀತಾ ಇದ್ದಾರೆ. ಸಾರ್ವಜನಿಕಕ್ಕೆ ತಿರುಗಾಡೋಕ್ಕೆ ತೊಂದರೆ ಆಗಿರುತ್ತೆ. ಆಮೇಲೆ ಆ, ಬಂಡಿ ಜಾಡ್ ಮಾಡೋಕ್ಕೆ ನೂರಾರು ಜನಕ್ಕೆ ಅನುಕೂಲ ಆಗುತ್ತೆ. ಕಬ್ಬು ಸಾಗಾಣಿಕೆ, ರೈತರು ಸಹ ಬೆಳೆ ಬೆಳೆ ಇದಕ್ಕೆ ಸಾಗಾಣಿಕೆ ಮಾಡೋಕ್ಕೆ ತುಂಬ ತೊಂದರೆ ಆಗಿದೆ. ಅದನ್ನು ಬಿಡಿಸ್ಕೊಡ್ಬೇಕಾಗಿ ಆ, ಪತ್ರಕರ್ತರ ಮುಖಾಂತರ.
ಗೋಷ್ಠಿಯಲ್ಲಿ ಗ್ರಾಮದ ರಮೇಶ್, ಎಸ್ಎಚ್ ಮಹದೇವ ಇದ್ದರು.